ಬೆಳಿಗ್ಗೆಲೆ ಗುರುವಾಯೂರಿಗೆ ರೀಚ್ ಆದ್ವಿ. ಅಲ್ಲಿರೋ ಕೊಳದಲ್ಲಿ ಒಂದು ರೌಂಡ್ ಸ್ನಾನ ಮುಗಿಸ್ಕೊಂಡು ಹಾಗೆ ಆ ಟೆಂಪಲ್ ಹತ್ರ ಹೋದ್ವಿ. ಬ- ಹೋದಂಗೆನೆ ರಶ್ ಸಖತ್ತಿತ್ತು. ಹಾಗಾಗಿ ದೂರದಲ್ಲೇ ನಿಂತ್ಕೊಂಡು ದರ್ಶನ ಮುಗಿಸ್ಕೊಂಡು ಅಲ್ಲೇ ಇದ್ದಿದ್ದ ಆನೆದು ಒಂದು ಫೋಟೋ ತೊಗೊಂಡು ನಾವು ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ಗುರುಸ್ವಾಮಿಗಳ ಜೊತೆ ಒಂದು ಫೋ ಫೋಟೋನ ತೊಗೊಂಡ್ವಿ. ಹಾಗೆ ಕೇರಳ ಸ್ಟೈಲಲ್ಲಿ ಒಂದು ಮದುವೆ ಆಗ್ತಿತ್ತು, ವೆರಿ ಸಿಂಪಲಾಗಿ ಆಗ್ತಿತ್ತು. ಹಾಗೆ ಅದನ್ನು ನೋಡಿಕೊಂಡು ನಾವು ಬಂದಿದ್ದೆ ಏರಿಮಲೆಗೆ. ಏರಿಮಲೆಗೆ ಬಂದಂಗೆನೆ ಎಲ್ಲ ಸ್ವಾಮಿಗಳು ಒಂದಷ್ಟು ಬಣ್ಣ ತಗೊಂಡ್ವಿ. ಹಾಗೆ ಕನ್ಯಾಸ್ವಾಮಿಗಳು ಎರಡನೇ ವರ್ಷದ ಸ್ವಾಮಿಗಳಿಗೆ ಚೂರಿ ಆ, ಸ್ವಾಮಿಗಳು ಅಂತ, ಮೂರನೇ ವರ್ಷದ ಸ್ವಾಮಿಗಳಿಗೆ ಗಂಟೆ ಚ- ಸ್ವಾಮಿಗಳು, ಹಾಗೆ ಐದನೇ ವರ್ಷ ದಾಟ್ದವ್ರಿಗೆಲ್ಲ ಗದೆ ಸ್ವಾಮಿಗಳು, ಹೀಗೆ ವೆರೈಟಿಯಾಗಿ ಕರೀತಾರೆ ಅಂತ ಹೇಳಿದ್ರು. ಅದಾದಮೇಲೆ ಎಲ್ಲ ಸ್ವಾಮಿಗಳು ಬಣ್ಣ ಹಚ್ಕೊಂಡು ಏರಿಮಲೆಯಲ್ಲಿ ಡೋಲ್ಗೆ ಕುಣ್ಕೊಂಡು ಗ್ರೂಪ್ ಫೋಟೋನ ತಗೊಂಡ್ವಿ. ಅಲ್ಲಿಂದ ಏರಿಮಲೆಯಲ್ಲಿ ಹರಿಯೋ ಮಣಿಮಲ ರಿವರ್ ಹತ್ರ ಹೋಗಿ ಎಲ್ಲ ಸ್ವಾಮಿಗಳು ಸ್ನಾನ ಮುಗಿಸ್ಕೊಂಡು ಅಲ್ಲಿಂದ ನಾವು ನಾವು ಬಂದಿದ್ದೆ ನೀಲಿಕಲ್ ಹತ್ರ. ನೀಲಿಕಲ್ ಹತ್ರ ಬಂದು ಊಟ ಮುಗಿಸ್ಕೊಂಡು ನಮ್ಮ ಸ್ವಾಮಿಗಳೆಲ್ಲ ಹೊರಟ್ವಿ. ಅಲ್ಲಿ ನಾವು ಹೊರಡೋಕ್ಕೂ ಮೊದಲಾಗಿ ನೀಲಿಕಲ್ ಹತ್ರ ನಮ್ಮ ಗಾಡಿನ ನಿಲ್ಲಿಸ್ಬಿಟ್ಟು ಆ, ಕೇರಳ ಗಾಡಿಯ ಗೌರ್ಮೆಂಟ್ ಗಾಡಿನ ಹತ್ತಬೇಕು. ಅದು ಅದು ಬಿಟ್ಟರೆ ನಾವು ತೊಗೊಂಡೋಗೋ ಗಾಡಿಗಳಿಗೆ ಅಲೋ ಇಲ್ಲ. ಹಾಗಾಗಿ ಆ ಗಾಡಿನ ಹತ್ಕೊಂಡು ನಾವು ಬೆಟ್ಟನ ಹತ್ತೋಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದಕ್ಕೂ ಮೊದಲಾಗಿ ನಮಗೆ ಇಲ್ಲಿ ಸ್ಪಾಟ್ ಚೆಕ್ಕಿಂಗ್ ಇರುತ್ತೆ. ಹಾಗಾಗಿ ಆನ್ಲೈನ್ ಬುಕ್ಕಿಂಗ್ ಮಾಡಿಲ್ಲ ಅಂತ ಅಂದ್ರೂ ಯಾರು ಭಯ ಪಡೋಂಗಿಲ್ಲ. ಆಧಾರ್ ಕಾರ್ಡ್ನ ತೊಗೊಂಬಂದಿದ್ರೆ ಖಂಡಿತ ಹತ್ಬೋದು. ಅದಾದಮೇಲೆ ರಶ್ ಬಗ್ಗೆ ಮಾತಾಡೋದಾದರೆ ನಾವು ನೈಟ್ ಹತ್ತಿದ್ರಿಂದ ನಮಗೆ ಅಷ್ಟೊಂದೇನು ರಶ್ ಕಾಣಿಸ್ಲಿಲ್ಲ. ರಶ್ ಅನ್ನೋದು ಲಾಸ್ಟ್ ಇಯರಿಗೆ ಹೋಲ್ಸಿದ್ರೆ ಈ ಇಯರ್ ಒಂದಷ್ಟು ರಶ್ ಇತ್ತು. ಬಟ್ ನಾವಂತೂ ಪೀಸ್ಫುಲ್ಲಾಗಿ ಬೆಟ್ಟನ ಹತ್ತಿದ್ವಿ. ನಾವು ಹತ್ತುವಾಗ ಆಲ್ಮೋಸ್ಟು ಎರಡೂವರೆ ಗಂಟೆ ಆಗಿತ್ತು. ಹಾಗಾಗಿ ಸ್ವಾಮಿ ದರ್ಶನ ನಮಗೆ ಸಿಗೋದು ಮೂರು ಗಂಟೆ ಆಗಿದ್ದರಿಂದ ಒಂದು ತರ್ಟಿ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ. ಹಾಗೆ ಈ ಶಬರಿಮಲಾ ಯಾತ್ರೆ ಫುಲ್ಫಿಲ್ ಅಂತ ಅನ್ನಿಸ್ಕೊಳ್ಳೋದೇ ನಮಗೆ ಈ ಹದಿನೆಂಟು ಮೆಟ್ಲನ್ನ ಹತ್ತಾಗ ಆ ಒಂದು ಸಾರ್ಥಕತೆ ನಮಗೆ ಈ ಹತ್ ಮೆಟ್ಲನ್ನ ಹತ್ತುವಾಗ ಸಿಕ್ತು. ಅದಾದಮೇಲೆ ಒಂದು ನಮ್ಮ ಅಯ್ಯಪ್ಪನ ದರ್ಶನ ಕೂಡ ಆಯಿತು. ಮುಂದೆ ಏನಾಯಿತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.